ಯಾದಗಿರಿಯ ಶಹಾಪುರದಲ್ಲಿ ಪಡಿತರ ಅಕ್ಕಿ ಕಳ್ಳತನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಹಾಪುರದಲ್ಲಿ ಎಂಎಲ್ಸಿ ಎನ್ ರವಿಕುಮಾರ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಸರ್ಕಾರ ಅನ್ನದಲ್ಲೂ ಹಗರಣ ಮಾಡ್ತಿದೆ. ಎರಡು ಕೋಟಿ ಅರವತ್ತಾರು ಲಕ್ಷ ರೂಪಾಯಿ ಮೌಲ್ಯದ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಪಡಿತರ ಅಕ್ಕಿ ಮಂಗಮಾಯ ಆಗಿದೆ. ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ ಗೋದಾಮಿನಲ್ಲಿ ಅಕ್ಕಿ ಸಂಗ್ರಹಿಸಲಾಗಿತ್ತು. ಆಹಾರ ಇಲಾಖೆ ಸ್ಟಾಕ್ ದಾಖಲಾತಿ ಪರಿಶೀಲನೆ ಮಾಡಿದಾಗ ವ್ಯತ್ಯಾಸ ಕಂಡುಬಂದಿದೆ. ಈ ಅಕ್ಕಿ ಎಲ್ಲಿ ಹೋಯ್ತು, ಯಾರಿದಕ್ಕೆ ಹೊಣೆ? ಇದುವರೆಗೂ ಆರು ಜನರನ್ನ ಬಂಧಿಸಲಾಗಿದೆ. ಒಕ್ಕಲುತನ ಹುಟ್ಟುವಳಿ ಸಹಕಾರ ಸಂಘದ ಅಧ್ಯಕ್ಷ ಗುರುನಾಥ್ ರೆಡ್ಡಿ ಬಂಧನ ಆಗಿಲ್ಲ. ಪೊಲೀಸ್ ಇಲಾಖೆ ಗುರುನಾಥ್ ರೆಡ್ಡಿಯನ್ನ ಬಂಧಿಸಬೇಕು. ಅವರ ಫೋನ್ ಆಫ್ ಆಗಿದೆ ಅಂತ ಸಬೂಬನ್ನ ಕೊಡ್ತಾ ಇದೆ. ಆರು ಜನರನ್ನ ಅರೆಸ್ಟ್ ಮಾಡಿದ್ದೀರಿ, ಆದ್ರೆ ಪ್ರಮುಖರನ್ನ ಯಾಕೆ ಬಂಧಿಸಿಲ್ಲ? ಆರೋಪಿಯನ್ನ ಸರ್ಕಾರ ರಕ್ಷಣೆ ಮಾಡ್ತಿದೆ. ಇನ್ನೊಬ್ರು ಮಲ್ಲಿಕ್ ಅನ್ನೋರ ಹೆಸರು ಕೇಳಿ ಬರ್ತಿದೆ, ಅವರನ್ನ ಈ ಸರ್ಕಾರ ಯಾಕೆ ರಕ್ಷಣೆ ಮಾಡ್ತಿದೆ? ಅಕ್ಕಿ ಕಳ್ಳತನದಿಂದ ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಆಹಾರ ಇಲ್ಲದಂತಾಗಿದೆ, ಬಿಸಿಯೂಟಕ್ಕೂ ತೊಂದರೆ ಆಗಿದೆ. ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿ ಸಪ್ಲೈ ಆಗಿಲ್ಲ. ತನಿಖೆಗೆ ಡಿವೈಎಸ್ಪಿ ಜಾವೀದ್ ಇನಾಮ್ದಾರ್ ನೇಮಿಸಿದೆ. ಅವರನ್ನ ತನಿಖೆ ಮುಚ್ಚಿ ಹಾಕಿಸೋದಕ್ಕೆ ಕಳಿಸಿದ್ದಾರಾ ಗೊತ್ತಿಲ್ಲ. ಡಿವೈಎಸ್ಪಿ ಹೋಗಿ ಮಲ್ಲಿಕ್ ಅವರನ್ನ ಸನ್ಮಾನ ಮಾಡಿದೆ. ಹಾಗಿದ್ದಾಗ ಈ ಹಗರಣ ಹೊರಗಡೆ ಬರೋದಕ್ಕೆ ಹೇಗ್ ಸಾಧ್ಯ? ಜಾವೀದ್ ಇನಾಮ್ದಾರ್ ಅವರಿಂದ ಸರಿಯಾಗಿ ತನಿಖೆ ನಡೆಯಲು ಸಾಧ್ಯ ಇಲ್ಲ. ಈ ಪ್ರಕರಣವನ್ನ ಸಿಐಡಿ ಅಥವಾ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು. ಅಂದಾಗ ಮಾತ್ರ ಸತ್ಯ ಹೊರಬರುತ್ತೆ. ಹಾಗಾಗಿ ಬಿಜೆಪಿ ಈ ಬಗ್ಗೆ ಹೋರಾಟ ಮಾಡ್ತಿದೆ. ಶಹಾಪುರದಲ್ಲಿ ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ ಇದೀಗ ಅಕ್ರಮವಾಗಿ ಅಕ್ಕಿಯನ್ನ ಕಳ್ಳತನ ಮಾಡಿರ್ತಕ್ಕಂಥ ಆರೋಪಿಗಳ ವಿರುದ್ಧ ಹಾಗೂ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಸಿಡಿದೆದ್ದಿದ್ದಾರೆ ಅಂತಲೇ ಹೇಳಬಹುದು. ಇನ್ನು ಅಮೀನ್ ರೆಡ್ಡಿ ಯಾಳಿಗೆ ಅವರು ಕೂಡಲೇ ಇಂತಹ ಸಚಿವರು ರಾಜೀನಾಮೆ ನೀಡಿ ನೈತಿಕ ಹೊಣೆಯನ್ನ ಹೊತ್ತಿದ್ರೆ ನೀವು ರಾಜೀನಾಮೆಯನ್ನ ನೀಡಬೇಕು ಅಂತ ಹೇಳಿದ್ದಾರೆ. Mallikarjuna Malikeri, N K S T V four, Shahapur.
ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಪಡಿತರ ಅಕ್ಕಿ ಏನು ಕಳವಾಗಿದೆ, ಹತ್ತತ್ರ ಎರಡು ಕೋಟಿಗಿಂತ ಹೆಚ್ಚು ಮೊತ್ತದ ಈ ಒಂದು ಸ್ಕ್ಯಾಮ್ ಹಗರಣ, ಇದರ ವಿಷಯಕ್ಕೆ ಕುರಿತಂತೆ T A P C M ಎಸ್ನ ಅಧ್ಯಕ್ಷರನ್ನು ಕೂಡಲೇ ಬಂಧಿಸಬೇಕು ಅಂತೇಳಿ ಆಗ್ರಹಿಸಿ ಮತ್ತು ನಮ್ಮ ಅಮೀನ್ ರೆಡ್ಡಿ ಅವರು ಹೇಳ್ದಂಗೆ ಈ T T A P C M ಎಸ್ನ ಬರ್ಖಾಸ್ತುಗೊಳಿಸ್ಬೇಕು, ಸೂಪರ್ಸೀಡ್ ಮಾಡಬೇಕು ಅನ್ನುವಂಥದ್ದು ಕುರಿತಂತೆ ಮತ್ತು ಈ ಒಂದು ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಅಕ್ಕಿ ಕಳವಿನ ವಿಷಯದಲ್ಲಿ ಮತ್ತು ಈ ಹಿಂದೆ ಆರು ತಿಂಗಳ ಕೆಳಗಡೆ ಒಂದು ಲಾರಿ ಲೋಡ್ ಅಕ್ಕಿ ಅಕ್ರಮ ಸಾಗಾಣಿಕೆ ಆಗಿರ್ತಕ್ಕಂಥದ್ದು ಕೂಡ ಇದುವರೆಗೆ ಏನಾಯಿತು ಅನ್ನುವಂಥದ್ದು ಕೂಡ ಬಂದಿಲ್ಲ. ಈ ಎಲ್ಲ ವಿಷಯ ಕುರಿತಂತೆ ಇವತ್ತು ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಇವತ್ತು ತನಿಖೆಗೆ ಆಗ್ರಹಪಡಿಸಿ ಮತ್ತು ಗುರುನಾಥ್ ರೆಡ್ಡಿ ಅವರನ್ನ ಬಂಧಿಸಬೇಕು ಅಂತೇಳಿ ಆಗ್ರಹಪಡಿಸಿ ಈ ಒಂದು ತನಿಖೆಯೊಳಗಡೆ ಮಲ್ಲಿಕ್ ಅವರನ್ನು ಕೂಡ ಸಹಭಾಗಿಯನ್ನಾಗಿ ಮಾಡಬೇಕು. ಇದರೊಳಗಡೆ ಅವ್ರ ಬಗ್ಗೆನೂ ಕೂಡ ಸಾಕಷ್ಟು ಆರೋಪಗಳಿದೆ, ಅಧಿಕಾರಿಗಳ ಬಗ್ಗೆ ಆರೋಪ ಇದೆ. ಈಗ ತನಿಖೆಗೆ ಕೊಟ್ಟಿರ್ತಕ್ಕಂಥ ಯಾರು ಪೊಲೀಸ್ ಅಧಿಕಾರಿ ಡಿ ಒ ಎಸ್ ಪಿ ಇದ್ದಾರೆ, ಅವ್ರ ಬಗ್ಗೆ, ಅವ್ರ ಹೆಸರೇನು ಜಾವೇದ್ ಇನಾಮ್ದಾರ್, ಅವರಿಂದ ನ್ಯಾಯ ಸಿಗೋಕ್ಕೆ ಸಾಧ್ಯ ಇಲ್ಲ. ಇದನ್ನು ಸಿ ಒ ಡಿ ಮತ್ತು ಅಥವಾ ನ್ಯಾಯಾಂಗ ತನಿಖೆಗೆ ಒಳಪಡಿಸಬೇಕು ಅಂತೇಳಿ ಆಗ್ರಹಪಡಿಸಿ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಅದೇ ಥರ ಇಡೀ ರಾಜ್ಯಾದ್ಯಂತ ಬೆಳಗಾಂನಲ್ಲಿ ಒಂಟೆಮುರಿ ಗ್ರಾಮದಲ್ಲಿ ಆಗಿರ್ತಕ್ಕಂಥ ಮಹಿಳಾ ಬೆತ್ತಲೆ ಪ್ರಕರಣ.
ಪತ್ರಿಕಾ ಮಿತ್ರರೇ, ಇವತ್ತು ನಾವು ಹಮ್ಮಿಕೊಂಡಿರುವಂಥ ಹೋರಾಟ ನಮ್ಮ ಶಾಪೂರಿನ T A P M S ಗೋಡೌನ್ದಲ್ಲಿನ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಲ್ ಪಡಿತರ ಅಕ್ಕಿಯನ್ನು ಕಳುವು ಮಾಡಿರುವಂಥ ಒಂದು ಘಟನೆ. ಯಾಕಂದರೆ ಇದು ನಿರಂತರವಾಗಿ ಸುಮಾರು ವರ್ಷಗಳಿಂದ ನಡೀತಾ ಇರೋದು ತಮಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಈ ಒಂದು ಸ್ಟಾಕನ್ನು ಜೂನ್ನಿಂದ ಇಲ್ಲಿವರೆಗೂ ಆರು ತಿಂಗಳ ಕಾಲ ಸ್ಟಾಕ್ದಲ್ಲಿ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಲ್ ಇವತ್ತು ಡಿಫ್ರೆನ್ಸ್ ಬಂದಿದೆ. ಇವತ್ತು ಯಾರು ಕಂಪ್ಲೇಂಟ್ ಕೊಟ್ಟಿದ್ರು ಅವರೇ ಇನ್ವಾಲ್ವ್ ಆಗಿದ್ದಾರೆ ಅಂತೇಳಿ ಅವ್ರ ಮೇಲೆ ಮತ್ತೆ ಅವ್ರನ್ನೂ ಸಹಿತ ಎಫ್ ಐ ಆರಲ್ಲಿ ಸೇರಿಸುವಂಥ ಕೆಲಸ ಮಾಡಿದ್ದಾರೆ. ಆದರೆ ಇದರಲ್ಲಿ ಯಾರು ಪ್ರಮುಖ ಆರೋಪಿ ಅದಾರ ಅವರನ್ನು ಇವತ್ತು ರಕ್ಷಣೆ ಮಾಡುವಂಥ ಕೆಲಸ ಇವತ್ತು ನಮ್ಮ ರಾಜ್ಯ ಸರ್ಕಾರ ಇರ್ಬೋದು ಮತ್ತು ಇದೇ ನಮ್ಮ ಕ್ಷೇತ್ರದ ಶಾಸಕರು ಮತ್ತು ಮಂತ್ರಿಗಳಾದಂಥ ದರ್ಶನಾಪುರವರು ಅವ್ರನ್ನ ರಕ್ಷಣೆ ಮಾಡುವಂಥ ಕೆಲಸ ಮಾಡ್ತಾಯಿದ್ದಾರೆ. ಇವತ್ತು ನಮ್ಮ ಹೋರಾಟ ಇರುವುದು ಕೇವಲ ಅಕ್ಕಿ ಒಂದೇ ಅಲ್ಲ, ಇವತ್ತು ಅಕ್ಕಿ ಜೊತೆಗೆ ಅಕ್ಕಿ ಕಳುವಿನ ಜೊತೆಗೆ ಇವತ್ತು ಸಾಕಷ್ಟು ರಸಗೊಬ್ಬರದಲ್ಲಿ ಯಾವುದೇ ರೈತರಿಗೆ ರಸಗೊಬ್ಬರ ಕೊಡೋಂಥ ಕೆಲಸ ಈ ಟಿ ಎ ಪಿ ಎಮ್ ಎಸ್ಸಿಂದ ಆಗಿಲ್ಲ. ಸಾಕಷ್ಟು ಇನ್ನು ಹಳೆ ತೊಗರಿ ಬಾಕಿಗಳನ್ನ ಸಹಿತ ಕೊಡೋಕ್ಕಾಗಿಲ್ಲ. ಮತ್ತು ಸಾಕಷ್ಟು ಇವತ್ತು ಇಡೀ ನಮ್ಮ ತಮ್ಮೆಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಮತ್ತು ಎಲ್ಲ ಮೀಡಿಯಾದವ್ರಿಗೆ ಗೊತ್ತು, ಇವತ್ತು ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಕ್ರಮ ಮರಳುಗಾರಿಕೆಯನ್ನು ಇವತ್ತು ಸಚಿವರು ಆದ ಮೇಲೆ ಅದು ದೊಡ್ಡ ಪ್ರಮಾಣದಲ್ಲಿ ನಡೀತಾ ಇದೆ. ಅದೆಲ್ಲದರ ಕುರಿತು ಇವತ್ತು ನಾವು ದೊಡ್ಡ ಹೋರಾಟವನ್ನು ಇವತ್ತು ಹಮ್ಮಿಕೊಂಡಿದ್ದೀವಿ. ಯಾಕಂದ್ರೆ ಇದಕ್ಕೆಲ್ಲ ಹೊಣೆಗಾರ ಯಾರಪ್ಪ ಅಂದರೆ ಅದಕ್ಕೆ ಮೂಲ ಸಚಿವರಾದಂಥ ದರ್ಶನಾಪುರವರು. ಅವರು ಈ ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಿ ನಾವು ಆಗ್ರಹವನ್ನು ಪಡಿಸ್ತಾ ಇದ್ದೀವಿ. ಮತ್ತು ಈ ಕೂಡಲೇ ಈ ಟಿ ಎ ಪಿ ಎಸ್ ಎಮ್ ಎಸ್ ಅನ್ನು ಸೂಪರ್ಸೀಡ್ ಮಾಡಬೇಕು, ವಿಸರ್ಜನಿಸಬೇಕು ಮತ್ತು ಈ ಒಂದು ಪ್ರಕರಣವನ್ನು ಸಿ ಒ ಡಿ ತನಿಖೆಗಾಗಲಿ ಅಥವಾ ನ್ಯಾಯಾಂಗ ತನಿಖೆಗಾಗಿ ಒಪ್ಪಿಸ್ಬೇಕಂತ ಹೇಳಿ ನಾನು ಈ ಮೂಲಕ ಆಗ್ರಹವನ್ನು ಪಡಿಸ್ತೇನೆ.
ಯಾಕಂದರೆ ನಗರಸಭೆ ವ್ಯಾಪ್ತಿಯಲ್ಲಿ ಸಹಿತ I D S M T ಎಂಟು ಎಕರೆ ಜಾಗ ಪತ್ತೆ ಮಾಡಿದ್ದೀವಿ ಅಂತೇಳಿ ಸಚಿವರು ಜಂಬ ಕೊಚ್ಕೊಂಡಿದ್ದರು. ಆ ಪ್ರದೇಶದಲ್ಲಿ ನಿವೇಶನಗಳು ನಾಗರಿಕರು ಪಡೆದುಕೊಂಡು ಯಾವುದೇ ಮನೆಗಳು ನಿರ್ಮಾಣವಾಗಿರೋದಿಲ್ಲ. ಅದನ್ನು ಪರಾಮರ್ಶಿಸಿ ನಿವೇಶನ ಹೊಂದಿದ ನಾಗರಿಕರಿಗೆ ಅಲ್ಲಿಯೇ ನಿವೇಶನಗಳನ್ನ ನೀಡಬೇಕಂತೇಳಿ ನಮ್ಮದು ಒತ್ತಾಯ.
ಒಂದ್ ನಿಮಿಷ. ಅಲ್ಲ, ಆಯ್ತು ಸರ್. ಈಗ
ಎಸ್,
ಈಗ ನಾವು ಹೇಳ್ತೀವಿ ಮಣಿಕಂಠ ರಾಠೋಡ್ ಮತ್ತು ಅವ್ರ ಫ್ಯಾಮಿಲಿಗೆ ಬಿಸ್ನೆಸ್ ಏನಿದೆ ಗೊತ್ತಿದೆ ತಮಗೆ?
ಗೊತ್ತಿದೆ.
ಏನ್ ಮಾಡ್ತಿದ್ದಾರೆ?
ಅಲ್ಲ, ಅದ್ರ ಬಗ್ಗೆ ಏನೇ ಇದ್ರೂ ಕೂಡ ತನಿಖೆ ನಡೆಸ್ಲಿ, ನಮ್ದು ಯಾವುದೇ ವಿರೋಧ ಇಲ್ಲ ಅದಕ್ಕೆ.
ಇಲ್ಲ ಸರ್, ಹಂಗಿಲ್ಲ ಸರ್. ಇಲ್ಲ, ಅವ್ರದ್ದು ಮೂಲತಃ ಬಿಸ್ನೆಸ್ ಏನು?
ಸರ್ ನೋಡ್ರಿ ಸರ್, ಬಡವ್ರ ಅಕ್ಕಿ ತಗೊಂಡೋಗಿ ತಿಂತಾರಂದ್ರ ಅವ್ರು ಕಳ್ಳರು ಸರ್.
ಮಣಿಕಂಠ ರಾಠೋಡ್ ಅವ್ರ ಫ್ಯಾಮಿಲಿ ಬಿಸ್ನೆಸ್ ಏನು?
ಫಸ್ಟ್ ಅವ್ರ ಬಗ್ಗೆನೂ ಮಾತಾಡ್ರ ಅಂತ ಹೇಳಕತ್ತೀರ
ಅವ್ರು ಮೂಲ ಬಂದಿರೋದೇ ಅಕ್ಕಿ ಕಳ್ತನಕ್ಕೆ.
ಅದ್ರ ಬಗ್ಗೆ ನೋಡಿ, ಅಕ್ರಮವಾಗಿದ್ರೆ ತನಿಖೆ ನಡೆಸ್ಲಿ.
ಅಲ್ಲ ಸರ್, ಪ್ರತಿ ಸರ್ತಿ ನೀವು ಮಣಿಕಂಠ ರಾಠೋಡ್ ಬೇರೆ ಮಾತಾಡಬೇಡಿ.
ಸರ್.
ನಾನು
ಕಲಬುರಗಿಯಲ್ಲಿ
ಸರ್,
ನೋಡಿ,
ಕೂಡ ಕೇಸ್ ರಿವರ್ಸ್,
ಕಾಂಟ್ರವರ್ಸಲ್ ಡಿಬೇಟ್ ಬೇಡ ಸರ್, ಯಾಕಂದ್ರೆ ಇಶ್ಯೂ ಸೀರಿಯಸ್ ಐತೆ
ಪ್ರಶ್ನೆನೇ ಇಲ್ಲ.
ಕಲಬುರಗಿಯಲ್ಲಿ ಆಕ್ಸಿಡೆಂಟ್ ಕೇಸ್ ಕೂಡ ರಿವರ್ಸ್ ಆಗಿದೆ.
ಸರ್. ನಾವ್ ಯಾಕೆ ನಿಮ್ಗೆ ಇದನ್ನ ಪದೇ ಪದೇ ಕೇಳ್ತೀವಿ ಒಂದು ಹಂತದಲ್ಲಿ ಮಣಿಕಂಠ ರಾಠೋಡ್ ಅವ್ರನ್ನ ತಲೆ ಮೇಲೆ ಹೊತ್ತು ಮೆರೆಸಿರ್ತಕ್ಕಂಥದ್ದು ಬಿಜೆಪಿ ಪಾರ್ಟಿ.
ಅದಕ್ಕೆ ನಾನು ತನಿಖೆ ಆಗ್ಬೇಕು ಅಂತ ಹೇಳ್ತಾ ಇದ್ದೀನಿ. ನೋಡಿ
ಅದೇ ಕಾರಣಕ್ಕೆ ಇವತ್ತು ಮಣಿಕಂಠ ರಾಠೋಡ್ ರಾಜ್ಯ ತಪ್ಸ್ಕೊಳಕತ್ತಾನ. ಅವ್ರ ತಮ್ಮನ ಅಪ್ಸ್ಕೊಂಡಿಗೆ ಅದ, ಅದಕ್ಕೆಲ್ಲ ಕಾರಣ ನೀವೇ
ನೋಡಿ ನೋಡಿ ಅವ್ರಿಗೂ ಕೂಡ ಜನ ಅರವತ್ನಾಲ್ಕು ಸಾವಿರ ಜನ ಅರವತ್ನಾಲ್ಕು ಸಾವಿರ ಓಟ್ ಬಂದಿದೆ, ಅರವತ್ತೇಳು ಸಾವಿರ
ಇಲ್ಲ ಸರ್, ಅದು
ಸರ್.
ಓಟ್
ವೋಟ್
ಅಲ್ಲ,
ಬಂದಿದೆ.
ಬರೋದಲ್ಲ ಸರ್, ಸರ್.
ಅದು ಮಣಿಕಂಠ ರಾಠೋಡ್ ಬಿಜೆಪಿ
ಹಾಗಾಗಿ
ಮಣಿಕಂಠ ರಾಠೋಡ್ ಪಾರ್ಟಿ ಓಟ್ ಇರ್ತಾವ,
ಪಕ್ಷಕ್ಕೆ ಬಂದಿದೆ ಎಲೆಕ್ಷನ್ ಸರ್, ಅದು
ಹಾಗಾಗಿ
ಅವ್ರ ಬಗ್ಗೆ ಮಾತಾಡಂಗಿಲ್ಲ, ಕಳ್ಳರ
ಬಿಜೆಪಿ ಪಾರ್ಟಿಯಿಂದ ಬಂದಿರೋದು.
ಹಾಗಾಗಿ ಹೇಳ್ತೀನಿ, ಹಾಗಾಗಿ ಅವ್ರ ಬಗ್ಗೆ ಏನಾದ್ರು ಇತ್ತು ಅಂತ ಹೇಳಿದ್ರೆ ತನಿಖೆಯನ್ನು ನಡೆಸ್ಲಿ, ನಮ್ದು ಯಾವುದೇ ವಿರೋಧ ಇಲ್ಲ.
ಬಗ್ಗೆ ಸರ್ ಅಷ್ಟೇ.
ಅಲ್ಲ, ಯಾಕಂದ್ರೆ ಆಕ್ಸಿಡೆಂಟ್ ಕೇಸಲ್ಲಿ ಕೂಡ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆ ಮಾಡಿದ್ರೆ ಕಲಬುರಗಿ ನೀವು ಕೂಡ ಹೇಳಿದ್ರಿ, ಎಲ್ಲರೂ ಹೇಳಿದ್ರು ಬಿಜೆಪಿ.
ಎಸ್, ಅದರ ಬಗ್ಗೆ ಅದ್ರ ಬಗ್ಗೆ ಇನ್ನು ಕೆಲವೇ ದಿನದಲ್ಲಿ ನಾವೊಂದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತೀವಿ, ಅದ್ರ ಹಿಂದೆ ಏನು ನಡೆದಿದೆ ಅಂತ ನಡೆಸ್.
ಏನೈತೆ ರಿವರ್ಸ್ ಕೇಸ್? ಅಲ್ಲ ಸರ್, ಆತುರ ಆತುರದಲ್ಲಿ ಅವರಿಗೆ ಸೇವ್ ಮಾಡಕ್ ಹೋಗ್ತಾರೆ.
ಅದ್ರ ಬಗ್ಗೆ ಸೇವ್ ಪ್ರಶ್ನೆ ಇಲ್ಲ, ಇದ್ರ ಬಗ್ಗೆ ರಿವೆಂಜ್ ಪಾಲಿಟಿಕ್ಸ್ ಹೇಗ್ ನಡೆದಿದೆ ಅನ್ನುವಂಥದ್ರ ಬಗ್ಗೆ ನಾನು ಹೊರಗಡೆ ತೆಗೆದುಕೊಂಡು ಬರ್ತೇನೆ.
ಹಂಗಲ್ಲ ಸರ್. ಸರ್, ಕಳ್ಳರ ಪರವಾಗಿ ನೀವು
ನೀವು ನೀವು ಅಲ್ಲ ಸರ್, ಒಂದ್
ಇಲ್ಲ ಇಲ್ಲ,
ವಕಾಲತ್ತು ಮಾಡ್ಕೊಂತ ಹೋದ್ರ ಕಳ್ಳರು
ಒಂದ್ ಒಂದ್ ಲೈನಲ್ಲಿ ಹೇಳಿ ಸರ್.
ಸೀಮಿತವಾಗಿ ಈ ವಿಷಯಕ್ಕೆ ಸೀಮಿತ ನಾನು ಸೀಮಿತವಾಗಿ ಇವತ್ತಿನ ಪತ್ರಿಕಾಗೋಷ್ಠಿನಲ್ಲಿ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಅಕ್ಕಿ
ನಿಜವಾಗ್ಲೂ ಹೊರಗೆ ಬರಂಗಿಲ್ಲ ಸರ್.
ಹೌದು ಸರ್, ಹೇಳಿ.
ಹೇಳ್ತೀನಿ ಹೇಳ್ತೀನಿ ಮುಗ್ ಹೇಳ್ತೀನಿ ಆರು ಸಾವಿರದ ಎಪ್ಪತ್ ಆರು ಸಾವಿರದ ಎಪ್ಪತ್ತೇಳು ಕ್ವಿಂಟಾಲ್ ಅಕ್ಕಿ ಎಲ್ಲೋಯ್ತು, ಎಲ್ಲಿಗೋಯ್ತು, ಇದರ ಹಿಂದಿನ ಕುಳಗಳು ಯಾರು, ಇದರ ತನಿಖೆ ಆಗಬೇಕು. ಅದಕ್ಕೋಸ್ಕರ ಇವತ್ತು ನಾವು ಹೋರಾಟ ಮಾಡ್ತಿದ್ದೀವಿ. ಇವತ್ತು ಬಸವೇಶ್ವರ ಚೌಕಲ್ಲಿ ನಾವು ಹೋರಾಟ ಮಾಡ್ತೇವೆ, ಗೋಡೌನನ್ನು ವೀಕ್ಷಣೆ ಮಾಡ್ತೇವೆ, ಸಂಬಂಧಪಟ್ಟಿರ್ತಕ್ಕಂಥ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳನ್ನ ಭೇಟಿ ಮಾಡ್ತೇವೆ. ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಇವತ್ತು ಅನ್ನ ಸಿಗದಂಗಾಗಿದೆ, ನ್ಯಾಯಬೆಲೆ ಅಂಗಡಿಗಳಿಗೆ ಇವತ್ತು ಅಕ್ಕಿ ಸಿಗ್ತಾ ಇಲ್ಲ. ಈ ಥರ ಇವತ್ತು ರಾಜ್ಯದಲ್ಲಿ ಸರ್ಕಾರ ಇದರೊಳಗಡೆ ಏನು ಮಾಡ್ತಾ ಇದೆ? ಗುರುನಾಥ್ ರೆಡ್ಡಿ ಅವ್ರನ್ನ ಯಾಕೆ ಇದುವರೆಗೆ ಬಂಧನ ಮಾಡಿಲ್ಲ? ಇಷ್ಟು ದಿವಸ ಆಯ್ತು, ಇಪ್ಪತ್ತು ದಿನದ ಮೇಲಾಯ್ತು, ಯಾರು ರಕ್ಷಣೆ ಮಾಡ್ತಿದ್ದಾರೆ? ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮ್ದು ಇವತ್ತು ಹೋರಾಟ ಇದೆ. ಇನ್ಯಾವುದಾದ್ರೂ ಇದ್ದರೆ ನಾನು ಬೇರೆ ದಿವಸ ನಾನು ತೆಗೆದುಕೊಳ್ತೇನೆ.
ಇಲ್ಲ ಸರ್, ಇಲ್ಲ ಸರ್, ನೀವು ಹೋರಾಟ ಮಾಡೋದು ಒಳ್ಳೆ ಸರ್.
ಧನ್ಯವಾದ. ಧನ್ಯವಾದ.
ಸಂಬಂಧಿ ಅಂತ ಹೇಳಾಗ್ತಾ ಇದೆ.
ಅದ್ರ ಮಾಹಿತಿ ಏನಾದ್ರು ಇದೆ?
ಯಾವುದು?
ಗುರುನಾಥ್ ರೆಡ್ಡಿ ಅವರು ಅಬ್ಸ್ಕಂಡ್ ಏನಿದಾರಲ್ಲ, ಅವರು ಸಚಿವ ದರ್ಶನಾಪುರ ಅವರ ಸಂಬಂಧಿಕರು ಅಂತ ಹೇಳಲಾಗ್ತಾ ಇದೆ.
ಅದಕ್ಕೆ ಹೇಳ್ತಾ ಇದ್ದೀನಲ್ಲ, ಅರೆಸ್ಟ್ ಮಾಡಬೇಕು ಅಂತ. ಈ ಈ ಸ್ಟಾಕ್ ಅನ್ನ ಯಾರು ನೋಡ್ಕೊಳ್ಬೇಕಾಗಿತ್ತು, ಗೋಡೌನ್ ಅನ್ನ ಯಾರು ನೋಡ್ಕೊಳ್ಬೇಕಾಗಿತ್ತು, ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ದಾರೆ ಅಂತ ನಾನು ಕೇಳಿದೆ. ಮುಂಚೆ ಅಧಿಕಾರಿ, ಮುಂಚೆ ಯಾರು ಮ್ಯಾನೇಜರ್ ಇದ್ರು ಅವ್ರನ್ನ ಈಗೇನು ಸಲಹೆಗಾರರು ಅಂತ ಇದ್ರು, ಶಿವಪ್ಪ ಮತ್ತೆ ಶಿವರಾಜ್, ಇವರಿಬ್ಬರನ್ನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ ಅಂತ ಕೇಳಿದೆ. ಆದ್ರೆ ಇನ್ನೂ ಅನೇಕರು ಇರಬಹುದು,
ಸರಿ, ಅಲ್ಲ, ಈಗ ಗೋಡೌನಿಂದ ಅಕ್ಕಿ ಕಳ್ಳತನ ಆಗಿದೆ.
ಇನ್ನೂ ಅನೇಕರು ಇರಬಹುದು.
ಕಳ್ಳತನದ ಅಕ್ಕಿ ಎಲ್ಲಿ ಮಾರಾಟ ಮಾಡಿದ್ರೆ ಗೊತ್ತಿದೆ ಸರ್?
ಅದಕ್ಕೆ ಅದಕ್ಕೆ ತನಿಖೆ. ಈಗ ಉದಾಹರಣೆಗೆ
ಈಗ ಅಲ್ಲ, ಈಗ ಪೊಲೀಸ್ ಡಿವೈಎಸ್ಪಿ ನೇತೃತ್ವದಲ್ಲಿ ತನಿಖಾ ತಂಡ ರಚನೆ ಮಾಡಿ ತನಿಖೆ ಆಗ್ತಾ ಇದೆ. ಈ ಅಕ್ಕಿ ಕಳ್ಳತನ ಆದಂಥ ಅಕ್ಕಿಯನ್ನ ನಿಮ್ಮ ಬಿಜೆಪಿ ಮುಖಂಡ ಮಣಿಕಂಠ ರಾಠೋಡ್ ಮಾರಾಟ ಮಾಡ್ತಾರೆ ಅಂತ ತನಿಖೆಯಲ್ಲಿ ಗೊತ್ತಾಗಿದೆ.
ಅದೆಲ್ಲ ಸುಳ್ಳು ನೋಡಿ.
ಸರ್ ಸರ್ ನೀವು ರಕ್ಷಣೆ ಮಾಡೋ ನಿಟ್ಟಿನಲ್ಲಿ ಸುಳ್ಳು ಅಂತಕ್ಕಂಥದ್ದು
ಅಲ್ಲ, ಸುಳ್ಳಲ್ಲ ಸರ್.
ಸರ್, ಈಗ ಮಣಿಕಂಠ
ಇದೆಯಲ್ಲ, ಮಣಿಕಂಠ
ಅಲ್ಲ, ಈಗ ಅಲ್ಲ
ರಾಠೋಡ್ ಮತ್ತು
ರಾಠೋಡ್
ಮೊನ್ನೆ
ಇದು ಯಾರ್
ಉದ್ಯಮ ಏನು, ಮಣಿಕಂಠ
ರಾಜು ರಾಠೋಡ್
ಸಾಧ್ಯನೇ ಇಲ್ಲ.
ಏನ್ ಮಾಡಿದಾನ, ಎಷ್ಟ್ ಕೇಸ್ ಇದೆ ಎಲ್ಲರಿಗೂ ಜಗಜ್ಜಾಹಿರಿದೆ ಸರ್. ಆಮೇಲೆ ಸ್ವತಃ ಅವ್ರ ತಮ್ಮನೆ ಆರ್ ಸಾವಿರದ ಎಪ್ಪತ್ತೇಳು ಕ್ವಿಂಟಲ್ ಅಕ್ಕಿಯನ್ನ ಪಿಕಪ್ ಬುಲೆರೋ ವಾಹನದಲ್ಲಿ ಇಲ್ಲಿಂದ ಖರೀದಿ ಮಾಡ್ಕೊಂಡು ಹೋಗಿರೋದು ಸತ್ಯ ಸರ್.
ಇಡೀ ಇಡೀ ಮಣಿಕಂಠ ರಾಠೋಡ್ ಅವರ ಕುಟುಂಬನೇ ಅಕ್ಕಿ ಕಳ್ಳತನ ಕೇಸಲ್ಲಿದೆ.
ಇದೆಯಾ ತನಿಖಾ ವರದಿ ಇದೆಯಾ?
ಸರ್ ನೀವು ಹಂಗಾದ್ರೆ ಮಲ್ಲಿಕನ್ ಮೇಲೆ ಯಾವ ರೀತಿ ಆರೋಪ,
ಈ ವಿಚಾರಣೆ ಹಂತದಲ್ಲಿ
ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ಲ,
ಅಲ್ಲ ಸರ್, ಈಗ
ರೆಡ್ಡಿ ಮೇಲೆ
ವಿಚಾರಣೆ ಹಂತದಲ್ಲಿ
ತನಿಖೆ ನಡೆಸಿ ಅಂತ ಹೇಳ್ತಾ
ಹಂಗಲ್ಲ ಸರ್, ಹಂಗಲ್ಲ ಹಂಗಲ್ಲ ಸರ್,
ಅಲ್ಲ ಸರ್, ಈಗ ಅಲ್ಲ ಈಗ ನೀವು
ಸರ್, ಈಗ ವಿಚಾರಣೆ ಹಂತದಲ್ಲಿ
ತಪ್ಪು ತಪ್ಪೆ,
ಅಲ್ಲ ತಾವು
ತಿಳಿದು ಬಂದಿರೋ
ಬಿಜೆಪಿ ಅವ್ರು ಮಾಡಿದ್ರು
ಅಲ್ಲ
ಮಾಹಿತಿ ಇದು.
ತಪ್ಪೆ, ಕಾಂಗ್ರೆಸ್ನವ್ರು ಮಾಡಿದ್ರು ತಪ್ಪೆ.
ಅಲ್ಲ ತಾವು ಆಗ್ರಹ ಮಾಡ್ತೀವಿ ಗುರುನಾಥ್ ರೆಡ್ಡಿ ಮತ್ತೆ ಮಲ್ಲಿಕಾರ್ಜುನ ಬಂಧನ ಆಗ್ಬೇಕಂತ ಆಗ್ರಹ ಮಾಡ್ತೀವಿ. ನಿಮ್ಮ ಹತ್ರ ಏನು ಎವಿಡೆನ್ಸ್ ಇದೆ ಗುರುನಾಥ್ ರೆಡ್ಡಿ ತನಿಖೆ ಇದೆ ಸರ್?
ನಾನು ಅದಕ್ಕೆ ತನಿಖೆ ನಡೆಸಿ ಅಂತ ಹೇಳ್ತಾ ಇದ್ದೀವಿ.
ಸರ್ ಸರ್ ಮಣಿಕಂಠನ್ ಬಗ್ಗೆನೂ ಹೇಳಿ ಸರ್.
ಅದಕ್ಕೆ ಯಾಕೆ ಮಣಿಕಂಠ ರಾಠೋಡ್ ಅವ್ರ ಮೇಲೆ ತನಿಖೆ ಮಾಡ್ಬೇಕು?
ಮತ್ತು T A P C M C ಅಧ್ಯಕ್ಷ ಯಾರು?
ಹೌದು ಸರ್, ಮಣಿಕಂಠ ರಾಠೋಡ್ ಮೇಲೆ ತನಿಖೆ ಆಗತ್ತೆ, ಆಗ್ರಹ ಮಾಡಿ,
ಸರ್ ರಾಜು ರಾಠೋಡ್ ಕೂಡ
ಅದೆಂಗೆ
ಆಗ್ರಹ ಮಾಡಿ.
ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ ಸರ್.
ನೋಡಿ, ನಾನು
ಸರ್ ಮಣಿಕಂಠ ರಾಠೋಡ್ ಅವರ ತಮ್ಮ ರಾಜು ರಾಠೋಡ್ ಕೂಡ ಅಬ್ಸ್ಕ್ಯಾಂಡಿಂಗ್ ಇದ್ದಾರೆ, ಅವ್ರದ್ದು ಕೂಡ ಹೆಸರು ಬಂದಿದೆ,
ಅಲ್ಲ, ಅದು ಅದು ಆಗ್ರಹ ಮಾಡಿ ಸರ್,
ಇದ್ರ
ಅಬ್ಸ್ಕ್ಯಾಂಡಿಂಗ್
ಅದು
ಬಗ್ಗೆ ನಾನು ಹೇಳ್
ಇದ್ದಾರೆ.
ಆಗ್ರಹ ಮಾಡಿ,
ಮಲ್ಲಿಕಂದನು ಪತ್ರಿಕಾ ವರದಿ ಬಂದರೆ ಗುರುನಾಥ ರೆಡ್ಡಿ
ನೀವು ಆಗ್ರಹ ಮಾಡಿ ಅದನ್ನು.
ಇದ್ರ ಬಗ್ಗೆ ಇದ್ರ ಬಗ್ಗೆ ಸಾಕಷ್ಟು ಆರೋಪಗಳು ಬಂದಿದ್ದಕ್ಕೆ ನಾನು ಹೇಳ್ತಾ ಇದ್ದೇನೆ.
ಅದನ್ನು ಆಗ್ರಹ ಮಾಡ್ಬೇಕಲ್ಲ ಸರ್. ಅಲ್ಲ ಸರ್, ಅದನ್ನೇ ಹೇಳೋದು, ಅವ್ರು
ಅಲ್ಲ ಸರ್, ಆರೋಪ ಇದೆ ಅಲ್ಲ,
ಸರ್, ಇದು ಕರೆಕ್ಟ್ ಇದೆ, ನೀವು ಹೇಳೋದು.
ಅವ್ರದ್ದು ಆರೋಪ
ಆರೋಪ ಮಾಡಿದ್ರು ಅಂತ ಹೇಳೋದು ತಪ್ಪಂತಲ್ಲ.
ಮಣಿಕಂಠ ರಾಠೋಡ್ ರಾಜು ರಾಠೋಡ್ ಮೇಲೆ ಕೂಡ ಮತ್ತೆ ಅವ್ರ ತಂದೆ ಕೂಡ ಅವ್ರ ಮೇಲೆ ಕೂಡ ಆರೋಪ ಇದೆ.
ಬಟ್ ಒಂದ್ ಕಣ್ಣಿಗೆ ಬೆಣ್ಣೆ, ಒಂದ್ ಕಣ್ಣಿಗೆ ಸುಣ್ಣ ಯಾಕಂತ ಪ್ರಶ್ನೆ.
ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಲ್ಲ, ಅದ್ರ ಅವ್ರ ಬಗ್ಗೆ ಆರೋಪಗಳಿದ್ರೆ ತನಿಖೆ ಆಗ್ಲಿ.
ಸರ್ ಒಂದ್ ಗಮನಿಸ್ಬೇಕು ತಾವು
ಅದು ಹೇಳಿ ಸರ್, ಅದೇ
ನಾನ್ ನಾನ್
ರವಿಕುಮಾರ್ ಸರ್,
ಮಣಿಕಂಠ ರಾಠೋಡ್ ಮೇಲೆ ಆರೋಪ
ನಾನು ಹೇಳ್ತಾ ಇದ್ದೀನಿ
ಸರ್
ಇದೆ.
ಆರೋಪಗಳು
ರವಿಕುಮಾರ್ ಸರ್, ಘಟನೆ ನಡೆದದ್ದು ಎರಡು ವರ್ಷಗಳಿಂದಾನೆ, ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ ಅಲ್ಲ, ಎರಡು ವರ್ಷಗಳಿಂದ ನಿರಂತರವಾಗಿ ಘಟನೆ
ನಿರಂತರ
ಹೌದು ಸರ್,
ಎಲ್ಲಿ ಯಾವುದು ಯಾವ ಘಟನೆ
ನಡೀತಾ ಇದೆ. ಇದು
ಇದೆ ಸರ್, ಆರ್ ಸಾವಿರದ ಎಪ್ಪತ್ತೇಳು
ಇದೆ ಸರ್ ಅಕ್ಕಿ ಕಳ
ಎರಡು ವರ್ಷದ ಸರ್,
ಒಮ್ಮೆಲೆ
ಅಲ್ಲ
ಇದು ಆರ್ ತಿಂಗಳ ಘಟನೆ
ಕಳವಾಗಿದ್ದಲ್ಲ ಇದು.
sir Ravikumar sir, one one time ಕಳ್ತನ ಆಗಿದ್ದಲ್ಲ.
ಅಲ್ಲ, ಎರಡು ವರ್ಷದಿಂದ ಅಕ್ಕಿ ಕಳ್ಳತನ ನಡೀತಾ ಐತಿ.
ಜೂನಿಂದ ಜೂನಿಂದ ಸ್ಟಾಕ್ ಚೆಕ್ ಮಾಡಿದ್ರು,
ಐದ್ ತಿಂಗಳು ಸರ್, ಇದು
ಆರ್ ಸಾವಿರ ಎಪ್ಪತ್ತೇಳು
ಜೂನಿಂದ
ಹಾ,
ನಿರಂತರವಾಗಿದೆ ಇದು.
ಸರ್,
ನಿರಂತರವಾಗಿದೆ.
ನಿರಂತರವಾಗಿದೆ.
ಆರ್ ಸಾವಿರ ಎಪ್ಪತ್ತೇಳು ಕ್ವಿಂಟಲ್ ಅಕ್ಕಿ ಒಂದೇ ದಿನ ಕಳ್ತನ ಆಗಿದೆ ಸರ್.
ಹಂಗಿದ್ರೆ ನಿಮ್ಮ ಸರ್ಕಾರ ಏನ್ ಮಾಡ್ತಿತ್ತು?
ಅಂದ್ರೆ ನಾನ್ ನೋಡಿ, ನಮ್
ನಿರಂತರವಾಗಿ ಕಳ್ತನ ಮಾಡ್ಕೊಂಡು ಬಿಜೆಪಿ ಸರ್ಕಾರದಲ್ಲಿ ಇದಾಗಿದೆ, ಮತ್ತೆ ಕಾಂಗ್ರೆಸ್ ಅಲ್ಲಿ ಕಂಟಿನ್ಯೂ ಆಗಿದೆ.
ಇದು ಆಗಿದೆ.
ಈಗ ಉದಾಹರಣೆಗೆ ಬಿಜೆಪಿ ಸರ್ಕಾರದಲ್ಲೂ ಕೂಡ ಆಗಿದ್ರೆ ಅದನ್ನು ಕೂಡ ತನಿಖೆ ಆಗ್ಬೇಕು. ನಮ್ದು ಯಾವ್ದು ವಿರೋಧ ಇಲ್ಲ ಅದಕ್ಕೆ. ತನಿಖೆ ಆಗೋದಕ್ಕೆ ನಮ್ದು ಯಾವುದೇ ವಿರೋಧ ಇಲ್ಲ, ತನಿಖೆ ಆಗ್ಲಿ ಆಗ್ಲಿ, ಅದು ಎಷ್ಟು ವರ್ಷದಿಂದ ನಿಂದರ ಆಗ್ಲಿ.
ಅಲ್ಲ, ಇದು ಎರಡು ವರ್ಷಗಳಿಂದ ಆಗಿರೋದು ಸರ್. ಆಮೇಲೆ ಆಮೇಲೆ ಅಲ್ಲಿರ್ತಕ್ಕಂತ ಈ ಹಿಂದಿನ ಡಿ ಡಿ ಮತ್ತು ಈಗಿನ ಡಿ ಡಿ ಪ್ರತಿ ತಿಂಗಳು ಎಷ್ಟೆಷ್ಟು ತಗೊಳ್ತಿದ್ರು, ಶಿರಸ್ತದಾರ್ ಎಷ್ಟು ತಗೊಳ್ತಿದ್ರು, ಆಮೇಲೆ ಫುಡ್ ಇನ್ಸ್ಪೆಕ್ಟರ್ ಎಷ್ಟು ತಗೊಳ್ತಿದ್ರು. ಬಟ್ ಈ ಆಂಗಲ್ ಅಲ್ಲಿ ಕೂಡ ತನಿಖೆ ಆಗ್ಬೇಕು ಸರ್.
ಅರೆಸ್ಟ್ ಆದ ಅದ ಅರೆಸ್ಟ್
ಎಸ್,
ಅದಕ್ಕೆ ಇದರ ಸಂ ಅದಕ್ಕೆ ನಾನು ಆಗ್ರಹ ಪಡಿಸ್ತಾ ಇದ್ದೀನಿ, ಸಿ ಒ ಡಿ ತನಿಖೆ ಆಗಲಿ, ನ್ಯಾಯಾಂಗ ತನಿಖೆ ಆಗಲಿ ಅಂತೇಳಿ.
ಆದ ಆರೋಪಿಗಳ. ಯಾರ್ಯಾರು ಸರ್, ಈ ಪ್ರಕರಣದ ಎ ಒನ್ ಆರೋಪಿ ಶಿವಪ್ಪ ಅರೆಸ್ಟ್ ಆಗಿದ್ದಾನೆ. ಅವ್ರನ್ನ ಅರೆಸ್ಟ್ ಮಾಡಿ ವಿಚಾರಣೆ ಮಾಡಿದಾಗ ಅವರು ಯಾರ್ಯಾರು ದುಡ್ಡು ಕೊಡ್ತಿದ್ರು ಎಲ್ಲ ಡೀಟೇಲ್ ಆಗಿ ಹೇಳಿದ್ದಾರೆ ಪೊಲೀಸರ ಮುಂದೆ.
ಆಯ್ತು
ಆಮೇಲೆ ಅಕ್ಕಿಯಲ್ಲಿ ಗೋಡೌನಿಂದ ಕಳ್ಳತನ ಮಾಡಿ ಯಾರಿಗೆ ಮಾರಾಟ ಮಾಡ್ತಿದ್ರು, ಮಣಿಕಂಠ ರಾಠೋಡ್ಗೆ ಮತ್ತೆ ರಾಜು ರಾಠೋಡ್ ಮಾರಾಟ ಮಾಡ್ತಿದ್ದೆ ಅಂತೇಳಿ ಆರೋಪಿನೇ ಒಪ್ಕೊಂಡಿದ್ದಾನೆ.
ಅದನ್ನು ಹೇಳಿದಾರೆ ರಾಜು ರಾಠೋಡ್.
ನೋಡಿ, ಇದ್ರ ಬಗ್ಗೆ ತಮ್ಮ ತನಿಖೆ ಆಗಲಿ, ತಪ್ಪಿತಸ್ಥರ ಬಗ್ಗೆ ಶಿಕ್ಷೆ ಆಗಲಿ. ಹಾಸ್ಟೆಲ್ಗಳಿಗೆ ವಿದ್ಯಾರ್ಥಿಗಳಿಗೆ ಸುಮಾರು ಹತ್ತತ್ರ ಒಂದು ಎರಡೂವರೆ ಸಾವಿರ ಜನ ವಿದ್ಯಾರ್ಥಿಗಳಿಗೆ ಇವತ್ತು ಆಹಾರ ಇಲ್ದಂಗಾಗಿದೆ ಅಥವಾ ಕಡಿಮೆ ಕೊಡ್ತಾ ಇರ್ಬೋದು, ಬಿಸಿ ಊಟಕ್ಕೆ ತೊಂದರೆ ಆಗಿರ್ಬೋದು. ಅದೇ ಥರ ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿ ಕೊಡ್ತಾ ಇಲ್ಲ. ಇವತ್ತು ಬೇರೆ ಬೇರೆ ಕಡೆಗಳಲ್ಲಿ, ಬೇರೆ ಬೇರೆ ತಾಲೂಕುಗಳಲ್ಲಿ ಅಕ್ಕಿ ವಿತರಣೆ ಮಾಡ್ತಿದ್ದಾರೇನೋ, ಬಟ್ ಈ ತಾಲೂಕಲ್ಲಿ ಇದುವರೆಗೆ ನ್ಯಾಯಬೆಲೆ ಅಂಗಡಿಗಳಿಗೆ ಅಕ್ಕಿ ಅಕ್ಕಿ ಸಪ್ಲೈ ಆಗಿಲ್ಲ. ಕಾರಣ ಏನು? ಈ ಒಂದು ದೊಡ್ಡ ಭ್ರಷ್ಟಾಚಾರ. ಇದನ್ನ ತನಿಖೆ ಮಾಡೋದಕ್ಕೋಸ್ಕರವಾಗಿ ಡಿ ಒ ಎಸ್ ಪಿ ಅವ್ರ ಹೆಸರು ಬಂದ್ಬಿಟ್ಟು ಜಾವೀದ್ ಇನಾಮ್ದಾರ್. ಈ ಜಾವೀದ್ ಇನಾಮ್ದಾರ್ನ ಸರಿಯಾಗಿ ತನಿಖೆ ನಡೆಸಿ ತಪ್ಪಿತಸ್ಥರನ್ನ ಬಂಧಿಸೋದಕ್ಕೆ ಕಳಿಸಿದೆಯೋ, ಯಾರು ತಪ್ಪಿತಸ್ಥರಿದ್ದಾರೆ, ಯಾರು ಇದ್ರೊಳಗೆ ಇನ್ವಾಲ್ವ್ ಇದ್ದಾರೆ ಅನ್ನುವಂಥದ್ದನ್ನು ಪತ್ತೆ ಹಚ್ಚಲಿಕ್ಕೆ ಕಳಿಸಿದೆಯೋ ಅಥವಾ ಮುಚ್ಚಾಕೋದಕ್ಕೆ ಕಳಿಸಿದೆಯೋ, ಈ ವ್ಯಕ್ತಿ ಈ ಹಿಂದೆ ಅನೇಕ ಆರೋಪಗಳು ಬಂದಂಥ ಸಂದರ್ಭದಲ್ಲಿ, ಉದಾಹರಣೆಗೆ ಮಲ್ಲಿಕ್ ಅವ್ರಿಗೂ ಇವರಿಗೂ ಬಹಳ ಆತ್ಮೀಯ ಸಂಬಂಧ ಇದೆ. ಪೊಲೀಸರೇ ಹೋಗ್ಬಿಟ್ಟು ಡಿ ಒ ಎಸ್ ಪಿಗೆ ಸನ್ಮಾನ ಮಾಡಿರ್ತಕ್ಕಂಥ ಫೋಟೋಗಳು ಎಲ್ಲ ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಓಡಾಡ್ತಾ ಇದೆ. ಅಂಥ ವ್ಯಕ್ತಿಯನ್ನ ಇಲ್ಲಿ ತನಿಖೆಗೆ ಹಾಕಿದ್ರೆ ಹೇಗೆ ನ್ಯಾಯ ಸಿಗೋದಕ್ಕೆ ಸಾಧ್ಯ? ಹೇಗೆ ಈ ಒಂದು ಹಗರಣ ಹೊರಗಡೆ ಬರೋದಕ್ಕೆ ಸಾಧ್ಯ? ಅದಕ್ಕೆ ನಾನು ಆಗ್ರಹ ಪಡಿಸ್ತೇನೆ, ಈ ಡಿ ಒ ಎಸ್ ಪಿ ಯಾರು ಜಾವೀದ್ ಇನಾಮ್ದಾರ್ ಇದ್ದಾರೆ, ಇವ್ರ ಬಗ್ಗೆ ನಿಷ್ಪಕ್ಷಪಾತ ತನಿಖೆ ಆಗೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವ್ರನ್ನ ಬದಲಾಯಿಸಬೇಕು. ನಾನು ಆಗ್ರಹ ಪಡಿಸ್ತೇನೆ, ಸಿ ಒ ಡಿ ತನಿಖೆಯನ್ನು ನಡೆಸಿ ಅಥವಾ ನ್ಯಾಯಾಂಗ ತನಿಖೆಯನ್ನು ನಡೆಸಿ. ನಿಜಕ್ಕೂ ನಮ್ಮ ಶಹಾಪುರ ತಾಲೂಕಿನ ಜನರಿಗೆ ನ್ಯಾಯ ಸಿಗಬೇಕು ಅಂತಂದರೆ ಈ ಹಗರಣದಲ್ಲಿ ಭಾಗಿಯಾಗಿರ್ತಕ್ಕಂಥವ್ರನ್ನ ಪತ್ತೆ ಹಚ್ಚಬೇಕು ಅಂತ ಹೇಳಿದ್ರೆ ಸಿ ಒ ಡಿ ತನಿಖೆಯನ್ನು ನಡೆಸಿ ಅಥವಾ ನ್ಯಾಯಾಂಗ ತನಿಖೆಯನ್ನು ನಡೆಸಿ.
ಮತ್ತು ಗುರುನಾಥ್ ರೆಡ್ಡಿ ಅವ್ರನ್ನ ಕೂಡಲೇ ಬಂಧಿಸಬೇಕು. ಇದು ಯಾರು, ಇವರಿಗೆ ಯಾರು ಆತ್ಮೀಯರು, ಎಷ್ಟು ವರ್ಷದಿಂದ ಇವರಿದ್ದಾರೆ, ಇವ್ರು ಮುಂಚೆ ಏನು ವ್ಯವಹಾರ ಮಾಡ್ತಾ ಇದ್ರು, ಇವ್ರು ಹೇಗಿದ್ದಾರೆ, ಇದೆಲ್ಲ ಬಹಿರಂಗವಾಗಿರ್ತಕ್ಕಂಥ ಸತ್ಯ. ಅದೇ ಥರ ಮಲ್ಲಿಕ್ ಅವರು ಕೂಡ ಮುಂಚೆ ಏನು ಮಾಡ್ತಾ ಇದ್ರು, ಈಗ ಹೇಗಿದ್ದ ಈಗ ಏನಿದ್ದಾರೆ ಅವರು, ಇದೆಲ್ಲವೂ ಕೂಡ ಶಹಾಪುರ್ ತಾಲೂಕು ಮತ್ತು ಯಾದಗಿರಿ ಜಿಲ್ಲೆ ಈ ಬಾ ಈ ಭಾಗದ ಜನರಿಗೆ ಗೊತ್ತಿರ್ತಕ್ಕಂಥ ಸತ್ಯ. ಆ ಹಿನ್ನೆಲೆಯಲ್ಲಿ ಇದರ ಸಂಪೂರ್ಣ ತನಿಖೆ ಆಗಬೇಕು. ಅದಕ್ಕೆ ನಾವು ಇವತ್ತು ಆಗ್ರಹ ಪಡಿಸ್ತಾ ಇದ್ದೇವೆ, ಸಿ ಒ ಡಿ ತನಿಖೆ ಆಗಬೇಕು ಅಥವಾ ನ್ಯಾಯಾಂಗ ತನಿಖೆ ಆಗಬೇಕು. ಈ ಸತ್ಯ ಹೊರಗಡೆ ಬರಬೇಕು.